ಇಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗುವುದು ಏನಾಗುವುದಯ್ಯ? ಚಂದ್ರನು ಗಂಗೆಯ ತಲೆಯಿಂದ ಕಲಂಕ ಬಿದ್ದಾಯ್ತೆ. ಅದು ಕಾರಣ ಮನೋದೋಷದವನೇ ಮನೆ ಘಾತವ ಮಾಡಿದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಪ್ರಾತಸ್ಮರಣೀಯರಾದ ಬಸವಾದೀಶ್ವರ ವಿಶೇಷವಾದಂಥ ಕಾರ್ಯಕ್ರಮ ಹುಚ್ಚಿರಪ್ಪಜ್ಜನ ನೂತನ ರಥೋತ್ಸವದ ಅಂಗವಾಗಿ ಇವತ್ತು ವಿಶೇಷವಾಗಿ ಆಗಮಿಸಿದ ನಮ್ಮವರೇ ಆದ ನಮ್ಮ ಮೂಡಿಪಡೆದ ಪಟ್ಟಾಧ್ಯಕ್ಷರಲ್ಲಿ, ಗುರುಶಾಂತಿ ಪಟ್ಟಾಧ್ಯಕ್ಷರಲ್ಲಿ ಹಾಗೂ ನಮ್ಮ ಬ್ರಹ್ಮಗೌರಿ ಈಶ್ವರಿ ವಿದ್ಯಾಲಯದ ಎಲ್ಲ ತಾಯಂದ್ರೆ, ದೇಸಾಯರೇ, ಹಾಗೆ ಯಾವತ್ತು ಮಹಾಜನಗಳೇ, ಶಾಸ್ತ್ರಿಗಳವರೇ, ಕಲಾವಂತರೇ, ಯಾವತ್ತು ಮಹಾಜನಗಳೇ, ಮಾತಾಡಿ ಈಗ ಸಮೀಪ ಆಗಿದೆ, ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ. ಏನ್ ಹೇಳು ಅವಸರ ಅಕ್ಕನ ಗಂಟ ಅವಕ್ಕನ್ನಂತೆ ಏನು ಪರಿಣಾಮ ಆಗುದು ಇವತ್ತಿನ ದಿವಸ. ಅದಕ್ಕೆ ಈಗಾಗಲೇ ರಥೋತ್ಸವ ಟೈಮ್ ಆಗಿದೆ. ಹುಚ್ಚಿರಪ್ಪ ಅಂತ ಜಗತ್ತು ಏನ್ ಸಂದೇಶ ಕೊಟ್ಟ, ದೇವ ಸಂದೇಶ ಅಂತ ಜಗತ್ತು ಮಾಡಿ ಬಂದಂತ ಮಹಾ ವ್ಯಕ್ತಿ ಹುಚ್ಚಿರಪ್ಪಜ್ಜ. ಯಾಕಂದ್ರೆ ಜಗತ್ತು ಏನ್ ನಂಬಿ ನಾವು ಅದಲ್ಲ ಅಲ್ಲ, ಯಾವ್ದಲ್ಲ ಅದು ಹೌದೊಂದು ವಿಚಾರ ಹೇಳ್ತಕ್ಕಂಥ ಮಹಾನ್ ವಿಭೂತಿ ಪುರುಷ. ಯಾಕಂದ್ರೆ ಒಂದು ಕಾಲದಾಗ ಹುಚ್ಚಿರಪ್ಪಜ್ಜ, ನಮ್ದು ನಾಗಲಿಂಗಪ್ಪ, ಮಡಿವಾಳಪ್ಪ ಶ್ರೇಷ್ಠವಂತ ದೇವದೂತರಲ್ಲ. ಅದಕ್ಕೆ ಅವ್ರು ಕೊಟ್ಟಂತ ಸಂದೇಶವನ್ನು ನಾವು ಆಚರಣೆ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಚಿಕ್ಕಬೇಗೇರಿ ಗ್ರಾಮದೊಳಗ ಇವ್ರ ಇತಿಹಾಸ ಹೋಗಿ ಬಂದ ವಿಶೇಷ ಒಂದು ದೊಡ್ಡ ಕಾರ್ಯಕ್ರಮ ಇವತ್ತಿನ ದಿವಸ. ಇಂಥ ಕಾರ್ಯಕ್ರಮ ಈವರೆಗೆ ಆಗೇ ಇಲ್ಲ. ನೂತನವಾಗಿ ರಥೋತ್ಸವ ಮಾಡಿ ಹುಚ್ಚಿರಪ್ಪ ಜಾತ್ರೆ ಮಾಡ್ತಕ್ಕಂಥ ವಿಶೇಷವಾದ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಜನ ಮಾಡ್ಕೊಂಡು ಬಂದಿದ್ದಾರೆ. ಬಹಳ ಸಂತೋಷ ಕಾರ್ಯಕ್ರಮ. ಬಂದಂತ ಯಾತ್ರಾರ್ಥಿಗಳು ಸಮಾನ ಶಾಂತಿಯಿಂದ ರಥೋತ್ಸವ ಸಾಂಗ್ ಮಾಡಬೇಕು. ಯಾಕಂದ್ರೆ ತಾವು ಹುಟ್ಟಿದ ಮೇಲೆ ಎಲ್ಲಾರು ಒಂದು ದಿವಸ ತೇರು ಐತೆ, ನಮ್ಮದು ತೇರು ಐತೆ ನಿಮ್ದೆಲ್ಲ. ಆ ತೇರು ಇದ್ರಾಗ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಏನು ಮಾಡಿದೀವಿ ಅಂತ ಕಾರ್ಯಕ್ರಮ. ಅದಕ್ಕೆ ತೇರು ಅದು ಒಂದಲ್ಲ, ಇದು ಒಂದು ತೇರ. ಈ ತೇರು ಮುಗಿದ್ರಾಗ ಇದ್ರೊಳಗೆ ಏನು ಕಾರ್ಯಕ್ರಮ ದೇಶಕ್ಕೆ, ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಏನು ಮಾಡಿದೀವಿ, ಇದು ಬಹಳ ಮುಖ್ಯವಾಗಿದೆ. ಅದಕ್ಕಾಗಿ ಇವತ್ತು ಕಾರ್ಯಕ್ರಮ, ವಿಶೇಷವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲಾ ಜನಗಳಿಗೆ ಹುಚ್ಚಿರಪ್ಪ ಏನು ಹೇಳಿದ, ಯಾವ್ದು ಹೌದು ಅಂದ, ಯಾವ್ದು ಅಲ್ಲ ಅಂದ. ಅದಕ್ಕೆ ನಾವೇ ಹೊನ್ನು ಹೆಣ್ಣು ನಂಬಿವಿ. ಒಂದು ಸಮಯಕ್ಕೆ ಬರ್ತಕ್ಕ ಅಷ್ಟೇ ಬೇಕಲ್ಲ, ಆ ಅವಶ್ಯಕತೆ ಇಲ್ಲ ಇಲ್ಲ. ಅದಕ್ಕೆ ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢ ಮಹಾಜ್ಞಾನಿ, ಅಪ್ರತಿಮ ಜ್ಞಾನಿ, ಇವನ ಹೆಸರು ಕೇಳ್ಕೊಂಡು ಒಬ್ಬ ಕಾಶಿ ದೊಡ್ಡ ಮಹಾಪಂಡಿತ ಬಂದ, ಚರ್ಚೆ ಮಾಡ್ಲಿಕ್ಕೆ ಬಂದ. ಸಿದ್ಧಾರೂಢ ಮುಂದ ಬಂದ, ಹುಬ್ಬಳ್ಳಿ ಬಂದ, ಬಂದ ಹುಚ್ಚಿರಪ್ಪ ಅಂತ ಹೇಳಿದವ. ಯಾರು? ಕಾಶಿ ಪಂಡಿತ ಸಿದ್ಧಾರೂಢ. ಎದಕ್ಕೆ ಬಂದಿ ಅಂತ ಕೇಳಿದವರು. ನಿನಗೆ ಗೊತ್ತು, ನಾವು ವಾದ ಮಾಡಕ್ ಬಂದಿ ಅಂತ. ಎದ್ರ ಯಾವ ವಾದ? ನೀ ಯಾವ್ದು ಹೇಳ್ತಿದಿ ಹೌದಂತಿ, ಅದು ಅಲ್ಲ ಅಂತ ಮಾಡ್ತೀನಿ. ಯಾವ್ದು ಅಲ್ಲ ಅಂತೀನಿ, ಅದು ಹೌದು ಮಾಡ್ತೀನಿ ಅಂತ ವಾದಕ್ಕೆ ಬಂದಿನಂತವ. ವಿಚಾರ ಮಾಡಿದ ಯಾರು? ಕಾಶಿ ಪಂಡಿತ. ವಿಚಾರ ಮಾಡಪ್ಪ, ನಿನ್ನಷ್ಟು ಪಂಡಿತ ನಾನಿಲ್ಲ, ನಿನ್ ವಾದ ಮತ್ತು ಶಕ್ತಿ ಅಲ್ಲ. ಗರುಡ ಮಜವಾಪ ಅಲ್ಲಿ ಹೋಗಂತ ಮಜವಾಪ ಕಳಿಸಿದ. ಹೋದಲ್ಲಿ ಹೋದ, ಮಜವಾಪ ಕಡೆ ಹೋದ, ಬಂದ, ಕೇಳಿದ ಮಜವಾಪ ಯಾಕೆ ಬಂದಿಯಪ್ಪ ಅಂತ ಕೇಳಿದ್ರು. ನಿನ್ಗುಂಡು ವಾದ ಮಾಡಿ ಬಂದಿ, ಏನು ವಾದ ಮಾಡ್ತಿ? ನೀ ಯಾವ್ದು ಹೌದಂತಿ ಅದು ನಾನು ಮಾಡಿ ತೋರಿಸ್ತೀನಿ, ಯಾವ್ದು ಅಲ್ಲಂತಿ ಅದು ಹೌದು ಮಾಡಿ ತೋರಿಸ್ತೀನಿ ಅಂತ ತಿಳ್ಕೊಂಡು ಹೇಳಿದ್ರು. ಆತಪ್ಪ, ನೀವು ದೊಡ್ಡ ಪಂಡಿತರಿ, ಹಂಗಾರ ಒಂದು ಕೆಲಸ ಮಾಡು, ನಾನು ಪ್ರಶ್ನೆ ಕೇಳ್ತೀನಿ ನಿನಗೆ. ಏನಾರೆ ಏನು ಕೇಳ್ತೀನಿ? ಈಗ ನಾನು ಹೇಳ್ತಿದ್ದು ನಾನು ಮಾಡಿ ತೋರಿಸ್ಬೇಕು. ನೀನು ನಿಮ್ಮ ಅಪ್ಪನ ಹುಟ್ಟಿ ಅಂತ ಅಂತೀನಿ, ನಿಮ್ಮ ಅಪ್ಪನ ಹುಟ್ಟಿ ಅಂತ ಅಂತೀನಿ, ಅಲ್ಲಿ ಮಾಡಿ ತೋರ್ಸಂತ.
ಅಲ್ಲಿ ಮಾಡ್ಕೊಳ್ಬೇಕಾಗುತ್ತ. ಆಗ ಶರಣಾಗತಿ, ದೊಡ್ಡ ಪಂಡಿತ ಶರಣಾಗತಿ, ಯಪ್ಪ ನಾ ತಪ್ಪಾತು ಮಹಾರಾಯ, ಅದಕ್ಕೆ ಇವತ್ತಿಂದ ನೀ ಎಲ್ಲ ಕೈ ಬಿಟ್ಟೆಲ್ಲ ಮಾಡಿ ಇಲ್ಲೇ ನೀ ಸೇವೆ ಮಾಡಿ ಅಂತ ಹೇಳಿ ಅಲ್ಲೇ ಇವ್ರ ಅಲ್ಲೇ ಸೇವೆ ಮಾಡ್ಕೊತ ಹೋದ. ಅದಕ್ಕೆ ಜೀವನದೊಳಗೆ ಸತ್ಯ ಶುದ್ಧ ಕಾಯಕ ಮಾಡಬೇಕು, ದುಡ್ದ ಊಟ ಮಾಡಬೇಕು. ಇಂಥ ಮಹಾತ್ಮರು ಜ್ಞಾನಿಗಳೆಲ್ಲ ಏನು ಅರ್ಥ, ಏನು ಸಂದೇಶ ಕೊಡ್ತಾರೆ ನಮಗೆಲ್ಲ, ಆ ಸಂದೇಶವನ್ನ ನಮ್ಮ ಜೀವನದ ಹಾಸೊಕ್ಕ ಮಾಡ್ಕೊಂಡು ಹೋದ್ವಿ, ನಮ್ಮ ಜೀವನ ಪಾವನ ಆಗ್ತದೆ. ಇವತ್ತು ಬ್ರಹ್ಮಕವೀಶ್ವರ ಇದ್ದಾರೆ, ನಮ್ಮ ತಾಯಂದಿದ್ದಾರೆ, ಇವರು ಸಂದೇಶ ಕೊಡ್ತಾರೆ. ಏನ್ ಸಂದೇಶ? ಒಳ್ಳೆ ಸಂದೇಶ, ಒಳ್ಳೆಯದಾಗಪ್ಪ, ಚಲೋ ಮಾಡ್ಕೊಂಡು ಹೋಗಿ ಸಂದೇಶ ಕೊಡ್ತಾರೆ. ಅದಕ್ಕಾಗಿ ಇವತ್ತು ಬಹಳ ಸಮಯ ಆಗಿದೆ, ವಿಶೇಷ ಮಾತಾಡ್ಬೇಕಾಗಿದೆ. ಒಂದು ತಾಸು ಗಟ್ಟಲೆ ಮಾತಾಡಬೇಕು. ಎಲ್ಲ ಟೈಮ್ ಮಾತಾಡಕ ಇಲ್ಲ ಇಲ್ಲ, ಗವ ಹಾಡ್ಬೇಕಾಯ್ತು, ಶಾಸ್ತ್ರಿ ಹೇಳಬೇಕಾಯ್ತು, ಎಲ್ಲ ಇತ್ತು. ಸಮಯ ಇಲ್ಲ, ಟೈಮ್ ಇಲ್ರಿ ನಮ್ಗೆ ಟೈಮ್. ಅದಕ್ಕೆ ಎಲ್ಲಕ್ಕೂ ಟೈಮ್ ಇಲ್ಲ ಇವತ್ತು ದಿವಸ. ಅದಕ್ಕೆ ಅಪ್ಪ ಹುಚ್ಚಿರಪ್ಪದ ಜಾತ್ರೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ವಿಶೇಷ ಕಾರ್ಯಕ್ರಮ. ಹುಚ್ಚಿರಪ್ಪ ಏನು ಸಂದೇಶ ಕೊಟ್ಟು ಹೋದ, ಏನು ಹೇಳುವ ಜಗತ್ತಿಗೆ ಅನ್ನ ಹಚ್ಕೊಂಡು ಹೋದ್ವಿ, ಜೀವನ ಪಾವನ ಆಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಬಂದ ಯಾತ್ರಾರ್ಥಿ ಸಮಾನ ಶಾಂತಿಯಿಂದ ರಥೋತ್ಸವ ನಾವು ನೀವು ಎಳೆಯೋಣ. ಅದಕ್ಕೆ ನಮ್ಮ ರಥೋತ್ಸವ ಬರುದಾಗ ಇಲ್ಲಿ ಸಲ್ಲುವರು ಅಲ್ಲಿ ಸಲ್ಲುವರಯ್ಯ, ಇದರ ಸಂದೇಶ ಬಸವಣ್ಣ ಹೇಳಿದಾಗ ಲೋಕ ಈಗ ಇಲ್ಲಿ ಯಾರು ಸಲ್ತೀರಿ, ಇಲ್ಲಿ ಅಲ್ಲಿ ಸಲ್ಲುವರಯ್ಯ, ಇಲ್ಲಿ ಅಲ್ಲಿ ಸಲ್ಲವರಯ್ಯ ಅಂತ ಹೇಳಿದಾಗ ಒಳ್ಳೆ ಕೆಲಸ ಮಾಡಿ ನಾವು ನೀವು ಕೂತ್ಕೊಂಡು ಒಳ್ಳೇದಾಗಿ ಹುಚ್ಚಿರಪ್ಪ ಅಂತ ಬಸವಣ್ಣ ಬರುವುದು ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಿದ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.